ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ದೇಹ ಮತ್ತು ಆತ್ಮಗಳ ನಡುವೆ ಕೊಂಡಿಯಾಗಿರ್ತಕ್ಕಂತಹದ್ದು ಪ್ರಾಣಶಕ್ತಿ. ದೇಹಕ್ಕೆ ಪ್ರಾಣ ಇಲ್ಲದೆ ಬದುಕಕ್ಕಾಗಲ್ಲ. ಆತ್ಮಕ್ಕೂ ಕೂಡ ಅಷ್ಟೇ, ಪ್ರಾಣ ಇಲ್ಲದೆ ದೇಹದ ಜೊತೆ ಸಂಪರ್ಕ ಸಾಧ್ಯವಿಲ್ಲ. ಅದಕ್ಕೆ ಆತ್ಮಕ್ಕೆ ಇನ್ನೊಂದು ಶಬ್ದ ಬಳಸ್ತಾರೆ, ಜೀವಾತ್ಮ. ಜೀವ ಅಥವಾ ಪ್ರಾಣ ಅಂದರೆ ಎರಡೂ ಒಂದೇನೆ. ಅಂದರೆ ಶಕ್ತಿ ಬರ್ತದೆ ಮನುಷ್ಯನಿಗೆ. ಶಕ್ತಿ ಯಾವಾಗಲೂ ಸುಮ್ಮನಿರಲ್ಲ, ಅದೇನಾದರೂ ಮಾಡ್ತಾನೆ ಇರ್ತದೆ. ಅಂದರೆ ಇಲ್ಲ ಊರ್ಧ್ವಮುಖಕ್ಕಾರ ಹೋಗ್ಬೇಕದು, ಇಲ್ಲ ಅಧೋಮುಖಕ್ಕಾರ ಹೋಗ್ಬೇಕು. ಕೆಳಮುಖವಾಗಿ ಹರಿಬೇಕು, ಇಲ್ಲ ಮೇಲ್ಮುಖವಾಗಿ ಹರಿಬೇಕು. ಮಧ್ಯದಲ್ಲಿ ನಿಲ್ಲೋದು ಶಕ್ತಿಗೆ ಗೊತ್ತಿಲ್ಲ. ಹರಿತಾ ಇರ್ತದೆ, ನಿರಂತರವಾಗಿ ಹರಿಯುವ ಪ್ರಕ್ರಿಯೆ ಶಕ್ತಿಯದ್ದು. ಶಕ್ತಿ ಹಾಗೆ ಇರೋದಿಲ್ಲ. ವಿದ್ಯುತ್ ಶಕ್ತಿ ಗೊತ್ತಿದೆ ನಿಮಗೆ. ವಿದ್ಯುತ್ ಶಕ್ತಿ ಸುಮ್ಮನಿರಲ್ಲ. ಅದು ಎಷ್ಟು ಕಡೆಗೆ ನೀವು ವೈರ್ ಎಷ್ಟು ಹಾಕಿರ್ತೀರೋ ಅಷ್ಟನ್ನು ವ್ಯಾಪಿಸಿಕೊಂಡಿರ್ತದೆ ಅದು. ಹಾಗೆಯೇ ನಮ್ಮ ಶಕ್ತಿ, ಪ್ರಾಣಶಕ್ತಿಯು ಅಷ್ಟೇ. ನೀವು ಅದನ್ನು ಬಳಸಿಕೊಂಡ್ರೆ, ಸರಿಯಾಗಿ ಬಳಸ್ಕೊಂಡ್ರೆ, ಊರ್ಧ್ವಮುಖವಾಗಿ ಬಳಸಿದರೆ ಸಾಧಕರಾಗ್ತೀರಾ, ಕವಿಗಳಾಗ್ತೀರಾ, ರಾಜಕಾರಣಿಗಳಾಗ್ತೀರಾ, ಸಂತರು ಮಹಂತರು ಎಲ್ಲ ಇದೇ ಪ್ರಾಣಶಕ್ತಿಯಿಂದ ಆದಂಥವ್ರು. ಅದನ್ನು ಹಾಗೆ ಬಿಟ್ಬಿಟ್ರೆ ಅದು ಹೇಗೆ ಹೋಗುತ್ತೋ ಹಾಗೆ ಹೋಗಲಿ, ನಾನೇನು ಪ್ರಯತ್ನ ಮಾಡಲ್ಲ. ಹಸಿವಾದಾಗ ಉಣ್ಣೋದು, ತೃಷೆ ಆದಾಗ ಕುಡಿಯೋದು, ನಿದ್ರೆ ಬಂದರೆ ಮಲಗೋದು, ನಿದ್ದೆ ಮಾಡೋದು, ಬೈಕೆಗಳಾದರೆ ಈಡೇರಿಸ್ಕೊಳ್ಳೋದು, ಇಷ್ಟೇ ಆದರೆ ಜೀವನ. ಪ್ರಾಣಶಕ್ತಿ ಅಧೋಮುಖವಾಗಿ ಹರಿಯುತ್ತೆ. ಸಾವಿನ ಸಂದರ್ಭಕ್ಕೆ ಮನುಷ್ಯನಿಗೆ ದುಃಖ ಸಹಜ, ರೋಗ, ದುಃಖ, ಷಡೂರ್ಮಿಗಳು ಅಂತ ಕರೀತಾರೆ. ಜನನ, ಮರಣ, ಜರೆ, ಮರಣ, ಮುಪ್ಪು ಮತ್ತು ಸಾವು, ಕ್ಷುತ್ ಪಿಪಾಸೆ, ಹಸಿವು ಮತ್ತು ಬಾಯಾರಿಕೆ, ಇದು ಅಷ್ಟೇ. ಹೋಗೋದೇ ಇಲ್ಲ, ಇದು ಮುಗಿಯೋದೇ ಇಲ್ಲ ಇದ್ರದ್ದು ಕಥೆ. ನಾವೆಷ್ಟು ಕೊಡ್ತೀವೋ ಅಷ್ಟು ಹೆಚ್ಚಾಕುವಂತ ಹೆಚ್ಚಾಕುವಂತ ಹೋಗುತ್ತೆ ಇದು. ಹಸಿವು, ಕ್ಷುತ್ ಪಿಪಾಸೆ, ಶೋಕ, ಮೋಹ, ಇವು ಆರು ಪ್ರಾಣಶಕ್ತಿ ಅಧೋಮುಖವಾಗಿ ಹರಿದಾಗ ಉಂಟಾಗ್ತಕ್ಕಂಥದ್ದು. ಮತ್ತು ಚಲೋ ಸಾಧನೆ ಮಾಡೋರ್ಗೇನು ಮುಪ್ಪು ಬರಲ್ವಾ, ಸಾವು ಬರಲ್ವಾ? ಬರ್ತದೆ, ಅವ್ರಿಗೂ ಇರುತ್ತೆ. ಅವ್ರಿಗೇನು ಹಸಿವು ತೃಷೆಗಳು ಆಗಲ್ವಾ? ಆಗುತ್ತೆ. ಅವ್ರಿಗೆ ಶೋಕ ಮೋಹ ಕಡಿಮೆ ಇರ್ತದೆ. ಇಲ್ಲ ಅಂತಲೇ ಇಟ್ಕೊಳ್ಳಿ, ಹೆಚ್ಚು ಕಡಿಮೆ. ಶೋಕಿಸೋದಾಗಲಿ ಮೋಹಿಸೋದಾಗಲಿ, ಮೋಹ ಎಲ್ಲಿರುತ್ತೋ ಅಲ್ಲಿ ಶೋಕ, ಶೋಕ ಎಲ್ಲಿರುತ್ತೋ ಅಲ್ಲಿ ಮೋಹ, ಎರಡು ಜಾಸ್ತಿನೇ. ಆದ್ದರಿಂದ ನಮ್ಮ ಪ್ರಾಣಶಕ್ತಿಯನ್ನು ಊರ್ಧ್ವಮುಖಗೊಳಿಸು. ಈಗ ಉಪವಾಸದಲ್ಲಿರೋದು ಮೊದಲನೇ ಪ್ರಯತ್ನ. ಅದಕ್ಕೆ ಉಪವಾಸ ಮಾಡ್ತೀರಲ್ಲ, ಅದು ಮೊದಲನೇ ಪ್ರಯತ್ನ. ಯಾಕೆ ಅಂದರೆ ಇಲ್ಲಿ ನಿಮಗೆ ಉಪವಾಸದ ಬಗ್ಗೆ ಕಲ್ಪನೆ ಬರುವಾಗ ಮಾಡುವಾಗ ಎಲ್ಲ ಔಷಧಿಗಳನ್ನು ನೋಡೇ ಈ ಕಡೆ ಬಂದಿರ್ತೀರಿ. ಔಷಧಿ ಮಾತ್ರೆಗಳನ್ನು ತಗೊಳ್ಳೋದೆ ತಗೊಂಡು ತಗೊಂಡು ಹುಷಾರಾಗಿ ಒದ್ದಾಡಿ ಸಾಕಾಗಿ ಇಲ್ಲಿಗೆ ಬಂದಿರ್ತಾರೆ ಕೊನೆಗೆ. ಆದರೆ ಮನುಷ್ಯನ ಮನಸ್ಸು ಇಲ್ಲೂ ಔಷಧಿನೇ ಕೇಳುತ್ತೆ. ಔಷಧಿ ಮಾತ್ರೆಗೆ ಏನು ಕೊಡ್ತಾರೆ? ನಾವು ಸದ್ಯಕ್ಕೆ ಅದು ಸ್ಪಿರುಲಿನಾ ಅಂತ ಒಂದು ಇದೆಯಲ್ಲ, ಅದು ಎಷ್ಟೋ ಜನರಿಗೆ ಸಮಾಧಾನ ಕೊಡುತ್ತೆ. ಏ ಮಾತ್ರೆ ನುಂಗಿದೆ, 3 ಹೊತ್ತು 2 ಮಾತ್ರೆ ನುಂಗ್ತೀವಿ ಅಂತ. ಅದು ಯಾವುದೋ ಕಾಯಿಲೆಗೆ ಔಷಧಿ ಅಲ್ಲ. ಮತ್ತು ಕಾಯಿಲೆಗೆ ಔಷಧಿ ಕೊಡೋಕ್ಕೆ ಜಗತ್ತಿನಲ್ಲಿ ಇನ್ನೂ ಯಾರ ಕಡೆಯಿಂದ ಆಗಿಲ್ಲ. ಸುಮ್ಮನೆ ಏನೋ ನಿಮ್ಗೊಂದಷ್ಟು ಈಗ ಮಾಲೆ ಜ್ವರಕ್ಕೆ ಅಂತ ವೈರಸ್ಗಳನ್ನು ಚುಚ್ಚುತ್ತಾರೆ, ಅವೇ ದುರ್ಬಲಗೊಳಿಸಿದ ವೈರಸ್ ಅವು. ಆ್ಯಂಟಿಬಯೋಟಿಕ್ಸ್, ವ್ಯಾಕ್ಸಿನ್ ಅಂತ ಹಾಕ್ತಾರಲ್ಲ, ಅವು ದುರ್ಬಲಗೊಳಿಸಿದಂಥವೇ ವೈರಸ್ಗಳೇ, ಅವು ರೋಗಾಣುಗಳೇ. ಇನ್ನು ಮಾತ್ರೆಗಳ ವಿಷಯದಲ್ಲಂತೂ ಬಂದರೆ ಎಲ್ಲ ರೀತಿಯ ರಾಸಾಯನಿಕಗಳು, ಕೆಟ್ಟ ರಾಸಾಯನಿಕಗಳು, ಸಿಂಥೆಟಿಕ್ಸ್ ಅಂತ ಕರೀತಾರೆ. ಕೆಲವು ಔಷಧಿಗಳಿಗೆ ಪ್ರಾಣಿಜನ್ಯ ಪದಾರ್ಥಗಳು, ಮಾಂಸ ಇಂಥದ್ರಿಂದನೂ ಮಾಡಿರ್ತಾರೆ. ಇವೆಲ್ಲ ಮನುಷ್ಯನಿಗೆ ತಗೊಂಡು ಕೂಡಲೇ ಏನೋ ಒಂಥರ, ಅದೇ ಕುಡ್ದಾಗ ಹೆಂಗೆ ಸ್ವಲ್ಪ ಮಜಾ ಮಜಾ ಅನ್ನಿಸ್ತದಲ್ಲ, ಹಂಗೆ ಔಷಧಿ ತಗೊಂಡಾಗಲೂ ಆಗುತ್ತೆ. ಇಷ್ಟಕ್ಕೆ ಇಡೀ ಜಗತ್ತೇ ಮೋಸ ಹೋಗಿದೆ, ಇಡೀ ಜಗತ್ತೇ ಮೋಸ ಹೋಗಿದೆ. ಬಹಳ ಜನ ಅಂದ್ಕೊಂಡಿರೋದು ನಮಗೆ ಡಾಕ್ಟರ್ ಔಷಧಿ ಕೊಡ್ತಾರೆ, ಅದರಿಂದ ಕಾಯಿಲೆ ಹುಷಾರಾಗುತ್ತೆ. ನೋ, ಆಗಲ್ಲ. ನಿಮ್ಮ ಪ್ರಾಣಶಕ್ತಿ ಚೆನ್ನಾಗಿದ್ದರೆ ಆ ಔಷಧಿ ಸ್ವಲ್ಪ ಪ್ರೇರಣೆ ಮಾಡುತ್ತಷ್ಟೆ, ಏನೋ ಒಂದು ಸ್ವಲ್ಪ ಪ್ರಾಣಶಕ್ತಿ ಮೂಮೆಂಟಿಗೆ ಜಾಸ್ತಿ ಮಾಡುತ್ತೆ, ಅದರಿಂದ ನಿಮಗೆ ಆರಾಮ ಅನ್ನಿಸ್ದಂಗೆ ಆಗುತ್ತೆ. ಆದರೆ ದೊಡ್ಡ ಕಾಯಿಲೆಗೆ ಪ್ರಮೋಷನ್ ತಗೊಂಡಿರ್ತೀರಾ. ಅದಕ್ಕೆ ಪ್ರಾಣಶಕ್ತಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋದ್ರ ಕಡೆ ಲಕ್ಷ್ಯ ಇರಬೇಕು ನಿಮ್ದೆಲ್ಲ. ಹಾಗಾದ್ರೆ ಪ್ರಾಣಶಕ್ತಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋದೇನು, ಹೇಗೆ? ಈಗೊಬ್ಬ ಮಧ್ಯಮ ವರ್ಗದ ವ್ಯಕ್ತಿ ಇರ್ತಾಳೆ ಅಂತ ಇಟ್ಕೊಳ್ಳಿ, ಅಥವಾ ಹೆಣ್ಮಗಳು, ಅವಳಿಗೆ ಒಂದಿಷ್ಟು ಸಂಬಳ ಬರ್ತದೆ ತಿಂಗಳ. ಮಧ್ಯಮ ವರ್ಗ ಅಂದರೆ ಹೊಟ್ಟೆ ಬಟ್ಟೆ ಕೊರತೆ ಇಲ್ಲ, ಇನ್ನು ಬಂಗಾರ ಗಿಂಗಾರ ತಗೊಳಕ್ ಹಣ ಇಲ್ಲ. ಅವಾಗ ಆಕೆ ಏನು ಮಾಡ್ತಾಳೆ? ಹೊಟ್ಟೆ ಬಟ್ಟೆದೇ ಸ್ವಲ್ಪ ಕಡಿಮೆ ಮಾಡ್ತಾಳೆ.
ತಿನ್ನೋದು ಕಡಿಮೆ ಮಾಡ್ತಾಳೆ, ಖರ್ಚು ಕಡಿಮೆ ಮಾಡಿ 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 ಒಂದು ಉಂಡಿನೋ ಡಬ್ಬನೋ ಏನೋ ಮಾಡಿ ಅದ್ರೊಳಗೆ ದುಡ್ಡು ಹಾಕಿ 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 ಬಂಗಾರ ತಗೊಂತಾರೆ. ಹಾಗೇನೆ ನಾವು ಕೂಡ ಅಷ್ಟೇನೆ ಪ್ರಾಣಶಕ್ತಿಯನ್ನು ಇಂಪ್ರೂವ್ ಮಾಡ್ಕೊಳ್ಬೇಕಾದ್ರೆ ಇವೆಲ್ಲ ಉಪಾಯಗಳು ನಾವೇನು ಕಲಿಸ್ತಿದೀವಲ್ಲ, ಬೆಳಿಗ್ಗೆ ಬೇಗ ಏಳೋದು ಮೊದಲನೇ ಉಪಾಯ. ಸುಮ್ಮನೆ ಎಷ್ಟೋ ಜನ, ಕೋಟಿ ಕೋಟಿ ಜನ ನಿದ್ದೆ ಬರದಿದ್ರು ಸುಮ್ಮನೆ ಒದ್ದಾಡ್ತಿರ್ತಾರೆ, ಸುಮ್ಮನೆ ಒದ್ದಾಡ್ತಿರ್ತಾರೆ. ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ. ನಾನೇನಾದ್ರು ಒಂದು ಅಡ್ವರ್ಟೈಸ್ ಕೊಡಲಿ, ಒಂದು ಏನಾರು ಅಂತ ಪಾಕೆಟ್ ತಯಾರು ಮಾಡಿ, ದ್ರವದ ರೂಪದ್ದು ಘನದ ರೂಪದ್ದು ಅದೇನಾರು ಹಾಕಿರಲಿ ಒಳಗಡೆ, ಯಾರೂ ಕೇಳಲ್ಲ. ಈ ಪಾಕೆಟನ್ನು ತೆಗೆದುಕೊಂಡ್ರೆ ನಿದ್ದೆ ಬರುತ್ತದೆ ನಿಮಗೆ ಅಂದ್ಬಿಟ್ರೆ ಸಾಕು. ಇಷ್ಟು ಜನ ಬರ್ತಾರಲ್ಲ, ಯಾವ ಅಡ್ವರ್ಟೈಸ್ ಕೊಡೋದು ಬೇಡ, ಯಾರು ಹೇಳೋದು ಬೇಡ, ಏನು ಬೇಡ, ತಾನೇ ಪ್ರಸಾರ ಆಗ್ಬಿಟ್ರೆ. ಅದನ್ನು ತೊಗೊಂಡೋಗ್ತಾರೆ, ಒಂದು 15 ದಿವಸದ್ದು ವಾರದ್ದು ಚಿಕಿತ್ಸೆ ಕೊಡೋದು. ಇದನ್ನು ತಗೊಳ್ಳಿ, ಮಲಗುವಾಗ ತಗೊಳ್ಳಿ, ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ ನೋಡಿ ಅಂತ ಕೊಟ್ಬಿಡ್ಲಿ. ಅವ್ರು ಅದನ್ನು ತಗೊಂಡು ಕೂಡಲೇ ಒಂಥರ ಒಂದು ದಿವಸ 2 ದಿವಸ ಹಂಗೆ ಬಂದ್ಬಿಡುತ್ತೆ ಮಾನಸಿಕ. ಅದು ಔಷಧಿ ತೊಗೊಂಡಿವಲ್ಲ, ಅದು ಸ್ವಲ್ಪ ರೇಟ್ ಜಾಸ್ತಿ ಮಾಡಿದ್ರೆ ಔಷಧಿದು, ಮನಸ್ಸು ಹೇಳ್ದೆ ಕೇಳದೆ ನಿದ್ದೆ ಮಾಡಿಸುತ್ತೆ, ಯಾಕೆ ದುಡ್ಡು ಕೊಟ್ಟಿರ್ತದಲ್ಲ. ಮೂರನೇ ದಿವಸದಿಂದ ನಾಲ್ಕನೇ ದಿವಸದಿಂದ ಮತ್ತೆ ಅದೇ ಸಮಸ್ಯೆ ಬರ್ತದೆ. ಅದಕ್ಕೆ ಎಲ್ಲ ಔಷಧಿಗಳನ್ನು ಪರಮಾತ್ಮ ಒಳಗಡೆನೆ ಇಟ್ಟಿದ್ದಾನೆ. ಅದೇ ಮಹಾತ್ಮ ಗಾಂಧೀಜಿ ಕೂಡ ಅದೇ ಹೇಳೋದು, ಮಿರಾಕ್ಯುಲಸ್ ಮಷಿನ್ ಅಂತಾರೆ. ನಮ್ಮ ಶರೀರವನ್ನ ಪವಾಡ ಸದೃಶವಾದ ಯಂತ್ರ. ಎಂಥ ಅದ್ಭುತ ಇದೆ ಇದರ ಶರೀರ, ಎಂಥ ಅದ್ಭುತ ಇದೆ ಇದು. ತಾಯಿಯ ಗರ್ಭ ಒಂದು ಮಗುವನ್ನು ತಯಾರು ಮಾಡುತ್ತೆ, ಜೀವ ತಯಾರು ಮಾಡುತ್ತೆ. ನೀವ್ಯಾರು ಮಾಡಲ್ಲ ಅದನ್ನ. ತಾಯಿ ಮಗುವನ್ನೇನು ತಯಾರು ಮಾಡಲ್ಲ, ತನ್ನಿಂದ ತಾನೇ ಒಳಗಡೆ ತಯಾರಾಗೋ ವ್ಯವಸ್ಥೆ ಇದೆ, ಮೆಕ್ಯಾನಿಸಮ್ ಇದೆ. ಆಕೆ ನಿದ್ದೆ ಮಾಡ್ತಾಳೆ, ಊಟ ಮಾಡ್ತಾಳೆ, ಖುಷಿಯಾಗಿರ್ತಾಳೆ. ಖುಷಿಯಾಗಿಡಕ್ಕೆ ಏನು ಮಾಡಬೇಕು, ಜನರು ಗಂಡ ಎಲ್ಲ ಮಾಡ್ತಾರೆ. ಆ ಒಂದು ಮಗು ತಯಾರಾಗ್ಬಿಡುತ್ತೆ 9 ತಿಂಗಳಲ್ಲಿ. ಎಂಥ ಅದ್ಭುತ. ಪ್ರಾಣಿಗಳಲ್ಲಿ ಪ್ರಾಣಿ ಮರಿಗಳು ತಯಾರಾಗ್ತವೆ, ಕರುಗಳು ತಯಾರಾಗ್ತವೆ. ಯಾರು ಮಾಡಿದ್ರು ಇದನ್ನು? ಅದೇ ಪ್ರಾಣಶಕ್ತಿ. ಆತ್ಮವನ್ನು ಬಳಸ್ಕೊಂಡು ಪ್ರಾಣಶಕ್ತಿ ಶರೀರದೊಳಗಡೆ ಇದೆ, ಅದು ಪ್ರತಿಯೊಬ್ಬರಲ್ಲೂ ಇದೆ. ಅಗ್ನಿತತ್ವ, ವಾಯುತತ್ವ ಎಲ್ಲ ರೂಪದಲ್ಲೂ ಕೆಲಸ ನಡೀತಾ ಇದೆ ಒಳಗಡೆ. ಅದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದರೆ ಯಾವುದೇ ಮೆಡಿಸನ್ ಇಲ್ಲದೆ ನಾವು ಬದುಕ್ಬೋದು, ಯಾವ ಮೆಡಿಸನ್ ಇಲ್ಲದೆ ಬದುಕ್ಬೋದು. ಆ ಪ್ರಾಣಶಕ್ತಿಯ ಮಹತ್ವವನ್ನು ಅರ್ಥ ಮಾಡ್ಕೋಬೇಕು. ಈಗ ನಿಮಗಾಗಿರ್ತಕ್ಕಂಥದ್ದು ಕಾಯಿಲೆ ಅಂತ ಬಂದಿದ್ದೀರಲ್ಲ, ನಿಮ್ಗಾಗಿರ್ತಕ್ಕಂಥದ್ದು ಪ್ರಾಣಶಕ್ತಿಯ ಕೊರತೆ.
ಕೆಲವರು ಯಾರೋ ದಪ್ಪ ಆಗಿ ಕೊರತೆ ಮಾಡ್ಕೊಂಡಿದ್ದಾರೆ, ಇನ್ನು ಕೆಲವರು ಏನೋ ಕಾಯಿಲೆ ಮಾಡ್ಕೊಂಡು ಕೊರತೆ ಮಾಡ್ಕೊಂಡಿದ್ದಾರೆ, ಇನ್ನು ಕೆಲವರು ಚಿಂತೆ ಮಾಡಿ ಪ್ರಾಣಶಕ್ತಿ ಕೊರತೆ ಮಾಡ್ಕೊಂಡಿದ್ದಾರೆ. ಯಾಕೆ? ಪ್ರಯತ್ನ ಇಲ್ಲ, ಯೋಗ ಇಲ್ಲ, ಪ್ರಾಣಾಯಾಮ ಇಲ್ಲ, ಜಪ ಇಲ್ಲ, ತಪ ಇಲ್ಲ ಅಂದಾಗ ನಿಮಗೆ ದುಃಖ ಆಗೋದೇ, ರೋಗ ಬರೋದೇ. ಇಲ್ಲಿ ನಿಮಗೆ ಕಲಿಸ್ತಕ್ಕಂಥದ್ದು ತಪಸ್ಸು ಮಾಡುವಂತಹದ್ದು, ಸಂಸಾರ ಬಿಡಲಾರ್ದೆ ತಪಸ್ಸು ಮಾಡುವಂಥದ್ದು ಇದು. ಯಾರು ಸಂಸಾರ ಬಿಡಬೇಕಾದ ಅಗತ್ಯ ಇಲ್ಲ. ಅಗತ್ಯ ಬಂದಾಗ ಉಪವಾಸ ಮಾಡಿ, ಜ್ವರ ಬಂದಾಗ ಉಪವಾಸ ಮಾಡಿ, ತಲೆನೋವು ಬಂದಾಗ ಉಪವಾಸ ಮಾಡಿ, ಪ್ರತಿನಿತ್ಯ ಯೋಗಾಸನ, ಪ್ರಾಣಾಯಾಮ, ವಾಕಿಂಗ್ ಏನು ನಿಮಗೆ ಸಾಧ್ಯವೋ ಪ್ರಾಣಶಕ್ತಿನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಪ್ರಾಣಶಕ್ತಿನ ಶುದ್ಧಿ ಮಾಡ್ಕೊಳ್ಳೋದಕ್ಕೆ. ಪ್ರಾಣಶಕ್ತಿ ಶುದ್ಧಿ ಮಾಡ್ಕೊಳ್ಳೋದು ಮುಖ್ಯ ಇರ್ತದೆ. ಈ ಅಪಾನವಾಯು ಹೊಟ್ಟೆ ಒಳಗಡೆಯಿಂದ ಆಚೆ ಬರುತ್ತಲ್ಲ, ಗ್ಯಾಸ್ ಗ್ಯಾಸ್ ಅಂತ ಹೇಳೋದು, ಅದೇನೋ ಕೆಟ್ಟ ವಾಸನೆ ಇತ್ತಂದ್ರೆ ತಿಳ್ಕೊಂಬಿಡಿ ನಿಮ್ಮ ಹೊಟ್ಟೆ ಸರಿ ಇಲ್ಲ. ಅದು ಬರುತ್ತೆ, ಎಲ್ರಿಗೂ ಬರ್ತದೆ ಅದು. ಅದು ಪ್ರಾಣಶಕ್ತಿ ಅಧೋಮುಖವಾಗಿ ಹರಿದು ನಿಮ್ಮ ಶರೀರವನ್ನು ಚೆನ್ನಾಗಿಡುತ್ತೆ. ಅದು ಬೇಕು, ಕಸಗುಡಿಸ್ದಂಗೆ. ಅದು ವಾಸನೆ ಇದ್ದರೆ ತಿಳ್ಕೊಳ್ಳಿ ನಿಮ್ಮಲ್ಲಿ ಹೊಟ್ಟೆ ಸರಿ ಇಲ್ಲ. ಆವಾಗ ಉಪವಾಸ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಊಟ ಬಿಡಬೇಕು. ಅದಕ್ಕೆ ಮತ್ತೆ ಸೋಡಾ ಕುಡಿದು, ನಿಂಬೆಹಣ್ಣಿನ ರಸ ಕುಡಿದು, ನಿಂಬೆಹಣ್ಣು ಅಥವಾ ಮತ್ತೇನೋ ಶುಂಠಿ ಕಷಾಯ ಕುಡಿದು ಮತ್ತೆ ಊಟ ಮಾಡೋದಲ್ಲ. ಒಳಗಡೆ ಕಸ ಇಟ್ಟು ಊಟ ಮಾಡಿದ್ರೆ ಅದು ದೊಡ್ಡ ಕಾಯಿಲೆಗೆ ಕಾರಣ ಆಗುತ್ತೆ. ಆದ್ದರಿಂದ ಆಚೆ ಹೋಗಿ ಬನ್ನಿ, ಆಚೆ ಹೋಗಿ ಕೆಮ್ಮಂದರೆ ಆಮೇಲೆ ಯೂಟ್ಯೂಬಲ್ಲಿ ನೋಡ್ಕೊಳ್ಬೋದು ನೀವು, ತೊಂದರೆ ಇಲ್ಲ. ಹೀಗೆ ಪ್ರಾಣಶಕ್ತಿಯನ್ನು ನಾವು ಏನು ಸರಿಯಾಗಿ ಅದನ್ನು ಕ್ರಮಗೊಳಿಸಿಕೊಳ್ಳೋದು, ಜೊತೆಗೆ ಅಧೋಮುಖವಾಗಿ ಅಥವಾ ಬೇಡವಾದ ಕಾರ್ಯಗಳಲ್ಲಿ ಖರ್ಚಾಗ್ತಿತ್ತಲ್ಲ ಈ ದುಡ್ಡು, ದುಂದು ವೆಚ್ಚ ಮಾಡ್ತಿರ್ತಾರೆ. ಹಾಗೆ ಪ್ರಾಣಶಕ್ತಿಯನ್ನು ದುಂದು ವೆಚ್ಚ ಮಾಡೋದು ಅಂದರೆ ಕುಡಿಯೋದು, ಸೇದೋದು, ಮಾಂಸಾಹಾರ ಮಾಡೋದು, ಅತಿಯಾಗಿ ವಿಷಯಾಸಕ್ತಿಯಲ್ಲಿ ತೊಡಗೋದು, ಮಾತಾಡೋದು, ಅತಿ ಮಾತಾಡೋದು, ಉಪಯೋಗ ಇಲ್ಲದ ಮಾತಾಡೋದು, ಇವೆಲ್ಲವೂ ಕೂಡ ಪ್ರಾಣಶಕ್ತಿಯನ್ನು ದುಂದುಗಾರಿಕೆ ಮಾಡ್ದಂಗೆ, ದುಂದು ವೆಚ್ಚ ಮಾಡ್ದಂಗೆ. ಹಣ ಹೆಂಗೆ ದುಂದು ವೆಚ್ಚ ಮಾಡಿದ್ರೆ ಕೋಟ್ಯಾಧೀಶ ಇದ್ದರೂ ಬಡವಾಗೆ ಆಗ್ತಾನೆ. ಹಾಗೆ ಪ್ರಾಣಶಕ್ತಿಯನ್ನು ದುಂದು ವೆಚ್ಚ ಮಾಡಿದ್ರೆ, ಕೆಟ್ಟ ಕೆಟ್ಟದಕ್ಕೆ ಬಳಸಿದ್ರೆ ನೀವೆಂದೂ ಸುಧಾರಣೆ ಆಗೋಕ್ಕಾಗಲ್ಲ. ಉಳಿಸ್ಬೇಕು, ಅದನ್ನು ಬೆಳೆಸಬೇಕು, ಜೊತೆಗೆ ಅದನ್ನು ಶುದ್ಧೀಕರಣ ಮಾಡಿಕೊಂಡು ನಮ್ಮ ಜೀವನವನ್ನು ಉನ್ನತಗೊಳಿಸ್ಕೊಳ್ಬೇಕು. ಇದೇ ಉಪಾಯ. ಇನ್ಯಾವ ಅದಕ್ಕೆ ಹೆಸರು ಬೇರೆ ಬೇರೆ ಇಟ್ಟಿದ್ದಾರೆ. ಭಕ್ತಿ ಯೋಗ, ಜ್ಞಾನ ಯೋಗ, ಹಠಯೋಗ, ರಾಜಯೋಗ, ಏನೇ ಹೆಸರು ಏನಾರ ಇಡಲಿ, ಅಲ್ಲಿ ಒಳಗಡೆ ಆಗ್ತಕ್ಕಂಥ ಕ್ರಿಯೆ ಒಂದು ಭಕ್ತಿ. ಭಜನೆ ಮಾಡ್ತಾನೆ, ರಾತ್ರಿ ಎಲ್ಲ ಭಜನೆ ಮಾಡ್ತಾನೆ, ಜೋರು ಜೋರಾಗಿ ಹಾಡ್ತಾನೆ. ಅಲ್ಲಿ ಜೋರಾಗಿ ಹಾಡೋದು, ಭಜನೆ ಮಾಡೋ ಉದ್ದೇಶ ಏನಪ್ಪ ಅಂದರೆ ಪ್ರಾಣಶಕ್ತಿಯನ್ನು ಊರ್ಧ್ವಮುಖಗೊಳಿಸೋದು. ಆಮೇಲೆ ಧರ್ಮದ ಹೆಸರಿನಲ್ಲಿ ಕೆಟ್ಟದ್ದು ಮಾಡಬೇಡಿ, ವಿಷಯಾಸಕ್ತಿ ಹೋಗಬೇಡಿ. ಅದು ಪ್ರಾಣಶಕ್ತಿನ ಉದಾಹರಣೆ. ಉಳಿಸೋದು. ಕೆಟ್ಟ ಕೆಟ್ಟ ಸಾಹಸ ಮಾಡಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬಸವಣ್ಣವ್ರು ಹೇಳಿದ ಪ್ರಾಣಶಕ್ತಿ ಉಳಿಸೋದಿಲ್ಲ. ಉಳಿಸ್ಕೊಂಡ್ರೆ ಅದು ನಮಗೆ ಅದ್ಭುತವಾದಂತಹ ಶಕ್ತಿಯನ್ನು ಕೊಡುತ್ತೆ. ಅದೇನು ಬ್ರಹ್ಮಚರ್ಯ ಅಂದರು, ಅಪರಿಗ್ರಹ ಅಂದರು, ಅಹಿಂಸಾ ಸತ್ಯ ಅಂದರು. ಇವೆಲ್ಲವೂ ಕೂಡ ಪ್ರಾಣಶಕ್ತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಉಪಾಯಗಳು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.